ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗನಾಯಕನಕೋಟೆ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಗ್ರಾಮ ಸಭೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಾಯತ್ರಿ ಗೋಪಾಲ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಬೆಳ್ಳಿಕೆರೆ ಮಂಜುನಾಥ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ CN Narayanaswamy, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೆಹಬೂಬ್ ಪಾಷಾ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ನೋಡಲ್ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉದ್ಘಾಟಿಸಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೆಹಬೂಬ್ ಪಾಷಾರವರು ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸಮಸ್ಯೆಗಳಿಗೆ ಗ್ರಾಮ ಸಭೆಯಲ್ಲಿ ಪರಿಹಾರವನ್ನು ಒದಗಿಸಿಕೊಡುವ ದೃಷ್ಟಿಯಿಂದ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಒಂದೇ ವೇದಿಕೆಯಲ್ಲಿ ದಕ್ಕಲಿದ್ದು, ಈ ನಿಟ್ಟಿನಲ್ಲಿ ಗ್ರಾಮ ಸಭೆಯನ್ನು ರೂಪಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯ ಬ್ಯಾಟೇಗೌಡ, ಎಸಿಡಿಪಿಒ ಸಂಧ್ಯಾ, ನೋಡಲ್ ಅಧಿಕಾರಿ ಭಾಷಾ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆಂಜಿನಪ್ಪ, ಆಶಾರಾಣಿ, ವಿನೋದ, ವೆಂಕಟೇಶ್, ಆರೋಳ್ಳಿ ಬಾಲಚಂದ್ರ, ಅನಿತಾ, ಹೆಮ್ಮಂಡಳ್ಳಿ ನಾಗವೇಣಿ, ಜಗದೀಶ್, ಸುಜಾತಾ ನಾರಾಯಣಸ್ವಾಮಿ, ಯಶೋಧ ಮುನಿರಾಜ್, ನಂಜುಂಡರೆಡ್ಡಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ರೂಪಾ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ಚಿನ್ನಪ್ಪ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಇದೇ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದ ಸರ್ವೆ ನಂಬರ್ 5ರಲ್ಲಿ ನಿವೇಶನಗಳನ್ನು ಒದಗಿಸುವ ದೃಷ್ಟಿಯಿಂದ 7 ಎಕರೆ ಜಾಗ ಗುರುತಿಸಲಾಗಿದ್ದು, ನಾಗರಿಕರು ಅರ್ಜಿಗಳನ್ನು ಸಲ್ಲಿಸಿದರು.
ಜನರಿಂದ ಬಂದಿರುವಂತಹ ಅಹವಾಲುಗಳ ಮೇಲೆ ಕ್ರಮ ವಹಿಸೋದಾಗಿರ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳು ಗ್ರಾಮ ಮಟ್ಟಕ್ಕೆ ಬಂದು ತಮ್ಮ ತಮ್ಮ ಇಲಾಖೆಯಿಂದ ಸಿಗುವಂಥ ಸವಲತ್ತುಗಳ ಬಗ್ಗೆ, ಅದು ಪಡ್ಕೊಳ್ಬೇಕಾದ್ರೆ ಏನು ನಾವು ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡಲಿದ್ದಾರೆ. ತಮ್ಮ ತಮ್ಮ ಇಲಾಖೆಯ ಮಾಹಿತಿಯನ್ನ ನೀಡಲಿದ್ದಾರೆ. ಮತ್ತೆ ನಿಮ್ಮ ಊರಿನಲ್ಲಿ ಸರ್ವೆ ನಂಬರ್ 5ಕ್ಕೆ ಸಂಬಂಧಪಟ್ಟಂತೆ ಏನು ಫಲಾನುಭವಿಗಳು ನೀವು ಅರ್ಜಿ ಕೊಟ್ಟು ಹಕ್ಕುಪತ್ರ ಪಡಿಬೇಕು ಅಂತ ಸರತಿ ಸಾಲಲ್ಲಿ ನಿಂತು ಅರ್ಜಿಗಳನ್ನ ಸಿದ್ಧಪಡಿಸ್ಕೊಂಡು ಇಟ್ಕೊಂಡಿದ್ದೀರೋ, ಅದು ಎಲ್ಲರ ಇಲಾಖಾವಾರು ಅವರ ವಿಷಯಗಳನ್ನ ಮಂಡನೆ ಆದ ನಂತರ ಕೊನೆಗೆ ಅವಕಾಶವನ್ನು ನೀಡ್ತೀವಿ. ದಯಮಾಡಿ ಒಬ್ಬೊಬ್ಬರೇ ಬಂದು ತಮ್ಮ ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತದೆ. ಅಲ್ಲಿಯ ತನಕ ಈಗ ನಮ್ಮ ವಿವಿಧ ಇಲಾಖೆಗಳಿಂದ ಬಂದಿರುವಂತ ನಮ್ಮ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ಸಿಗುವಂತ ಸೌಲಭ್ಯಗಳ ಬಗ್ಗೆ ವಿವರಣೆ ನೀಡಲಿದ್ದಾರೆ.
24-25ನೇ ಸಾಲಿನ ಗ್ರಾಮ ಸಭೆ ಈಗಾಗಲೇ ಈ ಗ್ರಾಮ ಸಭೆಗೆ ಮುಂಚಿತವಾಗಿ ವಾರ್ಡ್ ನಡೆದಿದೆ. ಹಾಗಾಗಿ ಗ್ರಾಮ ಸಭೆ ಮಾಡೋದಕ್ಕೆ ಮೊದಲು ವಾರ್ಡ್ ಸಭೆ ಮಾಡ್ತಾರೆ. ವಾರ್ಡ್ ಸಭೆ ಮಾಡೋ ಉದ್ದೇಶ ಏನು ಅಂತಂದರೆ, ಪ್ರತಿ ಗ್ರಾಮದಲ್ಲಿ ಏನು ಸಾರ್ವಜನಿಕರಿಗೆ ಏನು ಸಮಸ್ಯೆ ಇದೆ ಅದನ್ನು ಅಲ್ಲೇ ನೋಂದಾಯಿಸಿ ವಾರ್ಡ್ ಸಭೆ ಮಾಡ್ತಾರೆ. ಆ ಪೂರಕವಾಗಿ ಈಗಾಗಲೇ ಎಲ್ಲ ಗ್ರಾಮಗಳಲ್ಲಿ ಗ್ರಾಮ ಸಭೆ ಮುಗಿಸ್ಕೊಂಡು ಈಗ ವಾರ್ಡ್ ಸಭೆ ಮುಗಿಸಿ ಗ್ರಾಮ ಸಭೆಗೆ ಬಂದಿದ್ದಾರೆ. ಅದರಲ್ಲೂ ಈ ಗ್ರಾಮ ಸಭೆ ಅತಿ ಮುಖ್ಯವಾದಂಥ ಗ್ರಾಮ ಸಭೆ. ಕಾರಣ ಏನು ಅಂತಂದರೆ, ಇದರಲ್ಲಿ ಆಶ್ರಯ ಯೋಜನೆಯಲ್ಲಿ ನಿವೇಶನ ಹಂಚುವ ಒಂದು ಅತಿ ಮುಖ್ಯವಾದ ಪ್ರಕ್ರಿಯೆ ಇರೋದ್ರಿಂದ ಇದು ಅತಿ ಮುಖ್ಯವಾಗಿದೆ ಅಂತ ಅನ್ಕೋತೀನಿ. ಆದರೆ ಈ ಮುಖ್ಯವಾದ ಪ್ರಕ್ರಿಯೆಯಲ್ಲಿ ನಮ್ಮ ನೋಡಲ್ ಅಧಿಕಾರಿ ಏನು ಸಿದ್ದಮುನಿಯಪ್ಪ ಅವರು ಮಾತಾಡೋಕ್ಕೆ ಮೊದಲು ಎಲ್ಲ ಖುಷಿಯಾಗಿದ್ದರು. ಅವರು ಹೇಳಿದ ಕಂಡೀಷನ್ಗಳು ನೋಡಿದ ಮೇಲೆ ಹಲವಾರು ಜನ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಅದು ಸ್ವಲ್ಪ ಬೇಜಾರು ತರತಕ್ಕಂಥದ್ದೇ. ಕಾರಣ ಇಷ್ಟೇ, ನಂತರ ನೀವು ಏನು ಅವರೆಲ್ಲ ಕಂಡೀಷನ್ಸ್ ಹಾಕಿದಾರೋ ಆ ಕಂಡೀಷನ್ಸ್ ಒಳಗಡೆ ಇದ್ದಾಗ ನೀವು ದಯಮಾಡಿ ಅರ್ಜಿನ ಸಲ್ಲಿಸಿ. ಇಲ್ಲಿ ಮುಖ್ಯವಾದ ಉದ್ದೇಶ ಏನು ಅಂದರೆ, ಯಾರು ನಿರ್ಗತಿಕರಿದ್ದಾರೋ, ಅಸಹಾಯಕರಿದ್ದಾರೋ, ಅವ್ರಿಗೇನೂ ಇಲ್ಲವೋ ಅವ್ರಿಗೆ ಸಿಗಲಿ ಅನ್ನೋದು ಒಂದು ಸರ್ಕಾರದ ಒಂದು ಧ್ಯೇಯ ಉದ್ದೇಶ. ಆ ಉದ್ದೇಶದಿಂದ ಕೊಡ್ತಾ ಇರ್ತಕ್ಕಂಥ ಈ ಒಂದು ಸವಲತ್ತಿದು. ನೀವುಗಳು ಆಗಲೇ ನಮ್ಮ PDO ಅವರು ಹೇಳ್ದಾಗೆ ಅತ್ತೆ ಒಂದು, ಸೊಸೆ ಒಂದು, ಈ ಥರ ಎಲ್ಲರೂ ಮನೆ ಕುಟುಂಬದವರೆಲ್ಲ ಹಾಕ್ಕೊಂಡ್ರೆ ಆನ್ಲೈನಲ್ಲಿ ಎಲ್ಲ ಲಿಂಕ್ ಇದೆ, ಎಲ್ಲರಿಗೂ ಬ್ಯಾಂಕ್ ಲಿಂಕ್ ಇದೆ, ಬ್ಯಾಂಕಲ್ಲಿ ಇನ್ಕಮ್ ಎಲ್ಲ ಗೊತ್ತಾಗ್ತಾ ಇದೆ, ಪ್ರತಿಯೊಂದು ಅಲ್ಲಿರ್ತದೆ. ಅರ್ಜಿ ಹಾಕಿ ಈ ಸದಸ್ಯರ ಮೇಲೆ ಒತ್ತಡ ತರಬೇಡ್ರಿ. ಯಾಕಂದರೆ ಸದಸ್ಯರು ಕೂಡ ಏನು ಇಲ್ಲಿ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂದರೆ ಆನ್ಲೈನಲ್ಲಿ ಡಿಸ್ಪ್ಲೇ ಆಗ್ತಾ ಇರ್ತದೆ. ಈಗಂತೂ ಎಲ್ಲ ಪಾರದರ್ಶಕವಾಗಿ ನಡೀತಾ ಇರ್ತಕ್ಕಂಥ ಪ್ರಕ್ರಿಯೆಗಳು ಎಲ್ಲ ಒಂದು ಕಡೆ ಒತ್ತಡ ಹಾಕಿ ತಗೊಳ್ಕೊಳ್ಳೋಕ್ಕಾಗಲ್ಲ. ಆದಷ್ಟು ನೀವುಗಳು ಕೂಡ ಇನ್ನು ಯಾರು ಇಲ್ಲವೋ ಅವರಿಗೆ ಅವು ಅದನ್ನು ಕೊಡೋದಕ್ಕೆ ನೀವು ಕೂಡ ಪ್ರಯತ್ನ ಮಾಡಬೇಕು. ಯಾರು ಇಲ್ವೋ ಅವರು, ಯಾರು ಈ ಪಂಚಾಯತಿಗೆ ಬರೋಕ್ಕಾಗಲ್ವೋ, ಈ ಸಭೆಗೆ ಬರೋಕ್ಕಾಗಲ್ವೋ ಅಂಥವ್ರು ಏನಾದರೂ ಉಳಿದಿದ್ರೆ ಕೂಡ ನೀವು ಅವ್ರನ್ನ ಈ ಮುಖ್ಯವಾಹಿನಿಗೆ ತರೋದಕ್ಕೆ ಪ್ರಯತ್ನ ಕೂಡ ಮಾಡಬೇಕು. ಉಳಿದಂತೆ ಏನು ಈ ಗ್ರಾಮ ಸಭೆಯಲ್ಲಿ ಏನೇ ನಿರ್ಣಯ ತಗೊಂಡ್ರು ಗ್ರಾಮ ಸಭೆ ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲ ನಿರ್ಣಯಗಳು ಕೂಡ ಗ್ರಾಮ ಸಭೆ ಮುಖಾಂತರನೇ ಆಗಬೇಕಾಗ್ತದೆ. ಒಂದು ಚರಂಡಿ ಮಾಡೋದಿರ್ಬೋದು, ಒಂದು ರೋಡ್ ಮಾಡೋದಿರ್ಬೋದು, ಒಂದು ಐಮಾಸ್ ದೀಪ ಹಾಕೋದಿರ್ಬೋದು, ಎಲ್ಲ ಕೂಡ ಗ್ರಾಮ ಸಭೆಗಳಲ್ಲೇ ಆಗ್ತದೆ. ಮನೆ ಕೊಡೋದಿರ್ಬೋದು, ನಿವೇಶನ ಕೊಡೋದಿರ್ಬೋದು. ಮತ್ತು ಆಗಲೇ ನಮ್ಮ ನೋಡಲ್ ಅಧಿಕಾರಿ ಹೇಳಿದರು, ಮನೆಗಳು ನಮ್ಮ ತಾಲೂಕಲ್ಲಿ ಕಳೆದ 1-2 ವರ್ಷದ ಹಿಂದೆ 5,000 ಮನೆ ತಗೊಂಬಂದಿದ್ರು ಮನೆ ಕಟ್ಕೊಳ್ಳೋದಕ್ಕೆ. ಅದರಲ್ಲಿ ಈಗಾಗಲೇ 2,500 ಮನೆ ಕಟ್ಟದೆ ವಾಪಸ್ ಹೋಗಿದೆ. ಇನ್ನೂ 2,500ದಲ್ಲಿ ಇನ್ನೂ 800 ಮನೆಗಳು ಪ್ರಾರಂಭಿಸದೇ ಹಾಗೇ ಇದೆ. ವಿವಿಧ ಹಂತದಲ್ಲಿ ಹಾಗೆ ಉಳ್ಕೊಂಡಿರ್ತಕ್ಕಂಥ ಸುಮಾರು ಇದೆ. ಆಗಲೇ ಅವ್ರು ಹೇಳ್ದಾಗೆ ಒಂದು ಮನೆಗೆ 1,20,000 ಪ್ಲಸ್ ನರೇಗಾದು ಸೇರಿದರೆ 1.5 ಆಗ್ತದೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ 2 ಲಕ್ಷ ಆಗ್ತದೆ. ಒಟ್ಟಿಗೆ 2 ಲಕ್ಷ 2,000 ಮನೆ ಅಂದರೂ ಕೂಡ ಎಷ್ಟು ಕೋಟಿ ಆಯಿತು ನೀವು ಯೋಚನೆ ಮಾಡಿ. ಕಷ್ಟಪಟ್ಟು ಸರ್ಕಾರ ಇಲ್ಲ ಒಂದು ವಂಚಿ ಆ ಹಣನ ಇಲ್ಲಿಗೆ ವರ್ಗಾವಣೆ ಮಾಡಿ ಕೊಡ್ತಾರೆ. ಆದರೆ ನೀವು ಅದನ್ನು ಉಪಯೋಗಿಸ್ಕೊಳ್ಳದೆ ಪ್ರಾರಂಭಿಸದೆ ಹಾಗೆ ಬಿಡ್ತೀರಿ. ಅದರಲ್ಲಿ ನಾನು ನಮ್ಮ ಗೌರವಾನ್ವಿತ ಸದಸ್ಯರಲ್ಲಿ ಒಂದು ಕಳಕಳಿ ಮನವಿ, ಈ ಥರ ನೀವು ಅರ್ಹರಿಲ್ಲದವ್ರನ್ನ ಅವರೇನೋ ಆಸೆ ಪಟ್ಟು ಕೇಳ್ತಾರೆ, ಅದನ್ನು ನೀವು ಯೋಚನೆ ಮಾಡಬೇಕು. ಖಂಡಿತವಾಗ್ಲೂ ಕಟ್ಕೋತಾರ ಇಲ್ವಾ? ಆಗಲೇ ನಮ್ಮ ಒಬ್ಬ ನಮ್ಮ ಗೌರವಾನ್ವಿತ ಸದಸ್ಯರು ಹೇಳ್ತಿದ್ರು ಹಣ ಕಡಿಮೆ ಇದೆ ಅಂತ. ಯಾವತ್ತೂ ಸರ್ಕಾರ ಏನು ಅಸಹಾಯಕರಿದ್ದಾರೆ, ಅವ್ರು ಯಾವುದೂ ಶಕ್ತಿನೇ ಇಲ್ಲ ಅಂದಾಗ ಒಂದು ಸಪೋರ್ಟ್ ಕೊಡೋದಕ್ಕೆ ಮಾಡ್ತಾರೆ. ಆ ಹಂತದಲ್ಲಿ ಅಷ್ಟು ಅಮೌಂಟಲ್ಲಿ ಎಷ್ಟು ಕಟ್ಟೋದಕ್ಕೆ ಸಾಧ್ಯವೋ ಅವ್ರು ಉಳ್ಕೊಳ್ಳೋಕ್ಕೆ ಆ ರೀತಿಯಲ್ಲೇ ಎಸ್ಟಿಮೇಟ್ ಮಾಡಿ ಕೊಡ್ತಕ್ಕಂಥದ್ದು. ಆ ಉದ್ದೇಶಕ್ಕೆ ಅವರು ಅಷ್ಟಲ್ಲೇ ಕಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಇನ್ನೂ ಚೆನ್ನಾಗಿ ಕಟ್ಕೋಬೇಕಾದ್ರೆ ಬೇರೆ ರೀತಿಯಲ್ಲಿ ಅವರು ವ್ಯವಸ್ಥೆ ಮಾಡ್ಕೊಂಡು ಕಟ್ಕೊಳ್ಳೋದು ಅನ್ನೋದು ಮುಖ್ಯ ಉದ್ದೇಶ ಇದರಲ್ಲಿ. ಯಾಕಂದರೆ ಇದನ್ನು ವ್ಯವಸ್ಥಿತವಾಗಿ ಅವರ ಅನಿಸಿಕೆಗೆ ತಕ್ಕೊಳ್ಳೋಕೆ ಕಟ್ಕೊಳ್ಳೋದಕ್ಕೆಲ್ಲ ವಾಸಕ್ಕೋಸ್ಕರ ಎಷ್ಟು ಆಗುತ್ತೋ ಅನ್ನೋದು ರೀತಿಯಲ್ಲಿ ಸರ್ಕಾರ ನಿಗದಿಗೊಳಿಸಿ ಮಾಡಿರ್ತಾರೆ. ಈ ಥರದ ಫಲಾನುಭವಿ ಆಯ್ಕೆ ವಿಚಾರದಲ್ಲಿ ಗೌರವಾನ್ವಿತ ಸದಸ್ಯರು ಪ್ರತಿ ಸಾರಿ ಯಾರೇ ಹೆಸರು ಕೊಡುವಾಗ ಅವರನ್ನು ಒಂದು 2-3 ಬಾರಿ ಯೋಚನೆ ಮಾಡಿ ಖಂಡಿತವಾಗ್ಲೂ ಅವರು ಮನೆ ಕಟ್ಕೊಳ್ತಾರ ಅಂದಾಗ ಹಾಕ್ರಿ, ಇಲ್ಲ ಅಂತಂದರೆ ಈಗ ಪೆಂಡಿಂಗ್ ಬೀಳ್ತದೆ. ಪ್ರತಿ ಸಾರಿ ಕೇಳಿದಾಗ ಏನಾಗ್ತದೆ, ಆ ತಾಲೂಕಲ್ಲಿ ಇಷ್ಟೊಂದು ಮನೆ ಬಂದಿದೆ ಮತ್ತೆ ಕೊಡೋಕೆ ಬರೋಲ್ಲ, ಈಗಾಗಲೇ ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ ಅಂತ ಹೇಳಿ ಅದನ್ನು ಬರ್ತಕ್ಕಂಥ ಸವಲತ್ತನ್ನು ಅಲ್ಲೇ ತಡೆಯೋ ರೀತಿಯಲ್ಲಿ ನಾವು ಕೂಡ ಎಲ್ಲ ಒಂದು ಕಡೆ ಕಾರಣಭೂತರಾಗ್ತೀರಿ. ಈ ಒಂದು ವಿಚಾರಗಳಲ್ಲಿ ನೀವು ಅತಿ ಹೆಚ್ಚು ಗಮನ ಹರಿಸಿ ಮನೆಗಳ ವಿಚಾರದಲ್ಲಿ ಮಾತ್ರ ಮಾಡಬೇಕು. ಮತ್ತು ಈಗಾಗಲೇ ಪ್ರಾರಂಭಿಸದೇ ಇರ್ತಕ್ಕಂಥವ್ರಿಗೆ ನೀವು ಮತ್ತೆ ಅವರಿಗೆ ಪ್ರೇರೇಪಣೆ ಮಾಡಿ ನಮ್ಮ ತಾಲೂಕಲ್ಲಿ ಏನು ಈಗಾಗಲೇ ಉಳಿದಿದ್ದಾವೋ ಪ್ರಾರಂಭಿಸದೇ ಇರ್ತಕ್ಕಂಥದ್ದು, ಅರ್ಧದಲ್ಲಿ ಉಳಿದಿರ್ತಕ್ಕಂಥದ್ದು, ಈ ಥರದವಕ್ಕೆ ನೀವು ಮತ್ತೆ ಅವರಿಗೆ ಪೂರ್ಣಗೊಳಿಸೋದಕ್ಕೆ ಪ್ರೇರೇಪಿಸಿ ಪೂರ್ಣಗೊಳಿಸಬೇಕು ಅಂತ ಕೇಳ್ತಾ, ಮತ್ತು ಪ್ರತಿಯೊಬ್ಬರೂ ಕೂಡ ಈಗಾಗಲೇ ಏನು ನರೇಗಾ ಯೋಜನೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಇದ್ದಾವೆ. ಆದಾಗ್ಯೂ ನಾವು ವಿದ್ಯಾವಂತರನ್ನ ಹೆಚ್ಚಾಗಿ ನಾವು ವಿದ್ಯೆ ಬಂದಾಗ ಇನ್ನೂ ಒಳ್ಳೇದಾಗ್ತದೆ ಅಂತೀರಿ. ಆದರೆ ವಿದ್ಯಾವಂತರೇ ಇವತ್ತು ನಮಗೆ ಕಸದಕ್ಕೆ ತೊಂದರೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈ ಬಾಡಿಗೆಗೆ ಬಂದಿರ್ತಕ್ಕಂಥ ಹಳ್ಳಿಗಳಲ್ಲಿ ಕಸ ತಗೊಂಡೋಗೋದು, ರೋಡ್ಗಳಲ್ಲಿ ಸೈಡಲ್ಲಿ ಎಸೆಯೋದು. ಯಾಕಂದರೆ ಇದನ್ನು ಒಂದು ನಿಗದಿತ ಜಾಗದಲ್ಲಿ ವಿಲೇವಾರಿ ಮಾಡೋದಕ್ಕೆ ಈಗಾಗಲೇ ಘಟಕಗಳು ಸ್ಥಾಪನೆ ಮಾಡಿದ್ದೀರಿ, ವೆಹಿಕಲ್ಗೂ ಅರೇಂಜ್ ಮಾಡ್ತಾ ಇದ್ದೀರಿ. ನೀವೆಲ್ಲ ಒಂದು ಕಡೆ ಹಾಕಿ ಅದನ್ನು ನಿಯಮಿತವಾಗಿ ವ್ಯವಸ್ಥೆ ರೂಪವಾಗಿ ಅದನ್ನು ವಿಲೇವಾರಿ ಮಾಡಬೇಕು ಅಂತ ಹೇಳ್ತೀನಿ.